ಟ್ರಾಫಿಕ್ ಪೊಲೀಸ್ ಅವರಿಗೆ ಬಂದು ಗಾಡಿ ಲಾಕ್ ಮಾಡಿಸಿದ್ದಾರೆ. ಅದೆಲ್ಲ ಉಪದ್ರ ಮಾಡ್ತಾ ಇದ್ದಾರೆ. ನಿಮ್ಮದು ಸಿವಿಲ್
ಹಾಂ, ಅದಕ್ಕೆ ನಾನೇ ಕಟ್ಟಬೇಕು ಅಂತ ನಾನೇ ಹೇಗೆ ಕಟ್ಟೋದು ಹೇಳಿ ಸರ್? ಅವರು ಅವರ ತಗೊಳ್ಬೇಕಲ್ಲ ಅವರು. ಎಲ್ಲ ನನ್ನ ತಲೆಗೆ ಹಾಕಿದರೆ ನನಗೆ ಎಂತ ಅಷ್ಟು ಹೋಟ್ಲ್ ಲೈನಲ್ಲಿ ಅಷ್ಟು ಇನ್ಕಮ್ ಇರು ಇಲ್ಲ.
ಸ್ಥಳೀಯ ನ್ಯಾಯಾಲಯ ಸದ್ಯಕ್ಕೆ ವ್ಯಾಪಾರ ಮುಂದುವರಿಸಿ ಎಂದು ಮಧ್ಯಂತರ ಆದೇಶ ನೀಡಿದ್ದರೂ ಬಾಡಿಗೆ ನೀಡಿದ ಮಾಲಕರು ಬೇರೆ ಬೇರೆ ಕಾರಣವನ್ನ ನೀಡಿ ವ್ಯಾಪಾರ ಮಾಡದಂತೆ ಹೋಟೆಲಿಗೆ ಹೋಗುವ ದಾರಿಯಲ್ಲಿ ದೊಡ್ಡ ಕಂದಕವನ್ನ ತೆರೆದು ತಮ್ಮ ಜಾಣತನವನ್ನ ಪ್ರದರ್ಶಿಸಿದ್ದಾರೆ. ಈ ಮೂಲಕ ವ್ಯಾಪಾರಕ್ಕೆ ತಮ್ಮದೇ ರೀತಿಯಲ್ಲಿ ತಡೆ ಒಡ್ಡಿದ್ದಾರೆ. ಹೋಟೆಲ್ಗೆ ಬರಲು ಗ್ರಾಹಕರಿಗೆ ದಾರಿಯೂ ಇಲ್ಲದಂತಾಗಿದೆ. ಮಾಡಿಟ್ಟ ನಾನಾ ಆಹಾರ ಪದಾರ್ಥ ವ್ಯರ್ಥವಾಗುವಂತಾಗಿದೆ. ಈ ಘಟನೆ ನಡೀತಾ ಇರೋದು ಕೂಳೂರಿನ ಹೆದ್ದಾರಿ ಬದಿಯಲ್ಲಿರುವ ಹೋಟೆಲ್ ಗಡಿಯಾರ್ ಮುಂಭಾಗದಲ್ಲಿ. ಹೌದು, ಏನೇ ಇರಲಿ, ಕಳೆದ ಹಲವಾರು ವರ್ಷಗಳಿಂದ ವ್ಯಾಪಾರ ಮಾಡಿಕೊಂಡು ಬರುತ್ತಿರುವ ಗಣೇಶ್ ಶೆಟ್ಟಿಯವರು ಬಾಡಿಗೆ ಒಡಂಬಡಿಕೆಯ ಕುರಿತಂತೆ ಭಿನ್ನಾಭಿಪ್ರಾಯ ಬಂದ ಹಿನ್ನೆಲೆಯಲ್ಲಿ ನ್ಯಾಯಾಲಯದ ಮೊರೆ ಹೋಗಿದ್ದರು. ಬಾಡಿಗೆ ನೀಡುತ್ತಾ ವ್ಯಾಪಾರ ಮುಂದುವರಿಸಿ ಎಂದು ನ್ಯಾಯಾಲಯ ಆದೇಶವನ್ನು ನೀಡಿತ್ತು. ಈ ನಡುವೆ ಆದೇಶಕ್ಕೂ ಕವಡೆ ಕಾಸಿನ ಕಿಮ್ಮತ್ತಿಲ್ಲದಂತಾಗಿದೆ. ಮುಂದಿನ ಆಗಸ್ಟ್ ಎಂಟರವರೆಗೆ ಈ ಆದೇಶ ಊರ್ಜಿತದಲ್ಲಿದ್ದು, ಇದಕ್ಕೂ ಮುನ್ನವೇ ವ್ಯಾಪಾರಕ್ಕೆ ನಾನಾ ಅಡೆತಡೆ ಒಡ್ಡಿ ಸಾಲದ ಸುಳಿಯಲ್ಲಿ ವ್ಯಾಪಾರ ನಷ್ಟವಾಗಿ ಹೋಗಲಿ ಎಂಬಂತೆ ಪ್ರಯತ್ನಗಳು ಸಾಗುತ್ತಲೇ ಇದ್ದು, ಬಂಡವಾಳ ಹಾಕಿದ ಮಂದಿ ಕಂಗಾಲಾಗುವಂತೆ ಮಾಡಿದೆ. ಹೋಟೆಲ್ ವಿನ್ಯಾಸಕ್ಕೆ ಸಾವಿರಾರು ರೂಪಾಯಿ ಖರ್ಚು ಮಾಡಿರುವ ಗಣೇಶ್ ಶೆಟ್ಟಿಯವರು ಇದೀಗ ತಮ್ಮ ಠೇವಣಿ ಹಾಗೂ ಖರ್ಚು ವೆಚ್ಚ ಮಾಡಿರುವ ಹಣವನ್ನಾದರೂ ನೀಡಿ ನಿಮ್ಮ ಬಾಡಿಗೆ ಕಟ್ಟಡವೂ ಬೇಡ, ಹಿಂಸೆಯೂ ಬೇಡ ಎಂದು ಹೇಳಿ ಹೋಗಲು ಸಿದ್ಧರಿದ್ದಾರೆ. ಆದರೆ ನಾನಾ ಸಬೂಬು ನೀಡಿ ಠೇವಣಿ ನೀಡಲು ನಿರಾಕರಿಸಲಾಗುತ್ತಿದೆ. ಇದೀಗ ಅತ್ತ ವ್ಯಾಪಾರವೂ ಇಲ್ಲ, ಇತ್ತ ಹಾಕಿದ ಬಂಡವಾಳವೂ ಇಲ್ಲ ಎಂಬ ಸಂಕಷ್ಟದಲ್ಲಿ ಗಣೇಶ್ ಶೆಟ್ಟಿ ಅವರಿದ್ದು ಏನು ಮಾಡುವುದು ಎಂದು ತೋಚದಂತಾಗಿದೆ. ಈ ಕುರಿತು ಅವರು ಮಾಧ್ಯಮಗಳ ಮುಂದೆ ಅಳಲನ್ನ ತೋಡಿಕೊಳ್ಳುತ್ತಾರೆ.
ದುಡ್ಡು ಮತ್ತು ನಮ್ಮ ಡೆಪಾಸಿಟ್ ಇಷ್ಟು ಕೊಟ್ಟರೆ ಸಾಕು, ನಾವು ಮೊನ್ನೆವರೆಗೆ ಇಲ್ಲಿ ಇದು ಮಾಡಿದ್ದು ಪೇ ಮಾಡಿದ್ದೆಲ್ಲ ಎಲ್ಲ ಉಂಟು. ಹಾಂ, ರೆಂಟೆಲ್ಲ ಎಲ್ಲ ಉಂಟು ನಮ್ಮ ಹತ್ರ, ಎಲ್ಲ ಪ್ರೂಫ್ ಉಂಟು ನಮ್ಮ ಹತ್ರ. ಮತ್ತು ಅವರು ನೀರಿನ ಬಿಲ್ ಎಷ್ಟು ಬಾಕಿ ಇಟ್ಟಿದ್ದಾರೆ ಅದು ಎಲ್ಲ ಪ್ರೂಫ್ ನಮ್ಮ ಹತ್ರ ಉಂಟು. ಮತ್ತು ನಮ್ಮ ಲೈನಲ್ಲಿ ಅವ್ರು ಬೇರೆಯವರಿಗೆ ಅಲ್ಲಿ ಚಿಕ್ಕ ಚಿಕ್ಕ ಗೂಡು ಅಂಗಡಿಯವರಿಗೆ ಎಲ್ಲ ಕನೆಕ್ಷನ್ ಕೊಟ್ಟಿದ್ದಾರೆ ಅವರು. ಹಾಂ, ಅದಕ್ಕೆ ನಾನೇ ಕಟ್ಟಬೇಕು ಅಂತ ನಾನೇ ಹೇಗೆ ಕಟ್ಟೋದು ಹೇಳಿ ಸರ್? ಅವರು ಅವರ ತಗೊಳ್ಬೇಕಲ್ಲ ಅವರು. ಎಲ್ಲ ನನ್ನ ತಲೆಗೆ ಹಾಕಿದರೆ ನನಗೆ ಎಂತ ಅಷ್ಟು ಹೋಟ್ಲ್ ಲೈನಲ್ಲಿ ಅಷ್ಟು ಇನ್ಕಮ್ ಇರು ಇಲ್ಲ.
ಒಂದೆಡೆ ಪೊಲೀಸರ ಸಹಕಾರವೂ ಇರದೆ ಏಕಾಂಗಿ ಹೋರಾಟ ಇವರದ್ದಾಗಿದೆ. ನಮಗೆ ಯಾವುದೇ ದ್ವೇಷವೂ ಹೋರಾಟವೂ ಬೇಡ, ಮಾಲಕರು ಆಗಿರುವ ನಮ್ಮ ಹಣವನ್ನ ನೀಡಲಿ, ನಾವು ಇಲ್ಲಿಂದ ಎದ್ದುಕೊಂಡು ಹೋಗುತ್ತೇವೆ ಎಂದು ಬಬಿತಾ ಗಣೇಶ್ ಶೆಟ್ಟಿ ಪ್ರತಿಕ್ರಿಯೆಯನ್ನ ನೀಡುತ್ತಾರೆ.
ಕಾಂಪೌಂಡ್ ಹಾಕಿದ್ದಾರೆ ಅಲ್ಲಿ ಒಂದು. ಆದರೂ ನಾವು ಕಸ್ಟಮರಿಗೆ ಮೇಲೆ ಗೇಟ್ ನಿಲ್ಲಿಸಿ ಅದಕ್ಕೂ ಪೊಲೀಸ್ ಅವರಿಗೆ ಒನ್ ಒನ್ ಟುಗೆ ಕಾಲ್ ಮಾಡಿ ಟ್ರಾಫಿಕ್ ಪೊಲೀಸ್ ಅವರಿಗೆ ಬಂದು ಗಾಡಿ ಲಾಕ್ ಮಾಡಿಸಿದ್ದಾರೆ. ಅದೆಲ್ಲ ಉಪದ್ರ ಮಾಡ್ತಾ ಇದ್ದಾರೆ. ನಿಮ್ಮದು ಸಿವಿಲ್ ಇದು ಮ್ಯಾಟ್ರ್ ಬೀಳತ್ತೆ, ನಮಗೇನಿಲ್ಲ, ಅವರು ಕೇಳ್ತಾ ಇಲ್ಲ, ನೀವು ಕೇಳ್ತಾ ಇಲ್ಲ, ನೀವು ಸಿವಿ ಕೋರ್ಟಲ್ಲಿ ನೋಡಿ ಅಂತ ಹೇಳ್ತಾ ಇದ್ದಾರೆ. ನಾವು ಕೋರ್ಟಲ್ಲಿ ನೋಡ್ತೀವಿ, ನಮಗೆ ಆ ಥರ ಉಪದ್ರ ಮಾಡಬಾರ್ದು. ನಾವು ಅವರು ಯಾವಾಗ ನಮಗೆ ದುಡ್ಡು ಕೊಡ್ತಾರೋ ಅಲ್ಲ ನಮಗೆ ನಾವು ಯಾವಾಗ ಬಿಡಬೇಕು ಅಂತ ನಮ್ಮ ಎಗ್ರಿಮೆಂಟ್ ಖಾಲಿ ಉಂಟೋ ಅದುವರೆಗೆ ಅದು ಫೇಕ್ ಆದರೆ ಪ್ರೂಫ್.
ಮಾಡಿ.
ವ್ಯಾಪಾರ ನಷ್ಟ ಮಾಡಿ ಕೆಲವರು ಅಂದ ನೋಡುವವರಾದ್ರೆ ಬಂಡವಾಳ ಹಾಕಿ ಬಾಡಿಗೆ ನೀಡಿ ವ್ಯಾಪಾರ ಮಾಡುವವರ ಕಷ್ಟವೇ ಆ ದೇವರಿಗೆ ಪ್ರೀತಿ. ಕಾನೂನಾತ್ಮಕ ಹೋರಾಟ ಏನೇ ಇರಲಿ, ನ್ಯಾಯಾಲಯದ ಆದೇಶಕ್ಕೆ ತಲೆಬಾಗಿ ವ್ಯಾಪಾರಕ್ಕೆ ಅನುವು ಮಾಡಿಕೊಡುವುದು ನ್ಯಾಯೋಚಿತವಾಗಿದೆ.